ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನ ಹಿರಿಸಾವೆಯಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಜ್ಞ ವೈದ್ಯರ ಕೊರತೆ ನೀಗಿಸುವಂತೆ ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಗಳು ವೈದ್ಯರ ಸೇವೆ ಸಿಗುವಂತೆ ಆಗ್ರಹಿಸಿ ಸಾರ್ವಜನಿಕರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರಿಂದ ಪ್ರತಿಭಟನೆ. ಜೆಡಿಎಸ್ ಮುಖಂಡ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಚ್ ಎನ್ ಲೋಕೇಶ್ ರವರಿಗೆ ಬಿಜೆಪಿ ಸೇರ್ಪಡೆಗೊಳ್ಳುವಂತೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಮುಖಂಡರಿಂದ ಆಹ್ವಾನ. ಸಕಾರಾತ್ಮಕವಾಗಿ ಸ್ಪಂದಿಸಿದ ಲೋಕೇಶ್ ರವರು ಶೀಘ್ರ ಆಪ್ತರ ಸಭೆ ಕರೆದು ತೀರ್ಮಾನವೆಂದ ಅವರು. ಶ್ರವಣಬೆಳಗೊಳದಲ್ಲಿನ ಎಸ್ಎನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಪಿಯು ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ವಾರ್ತೆಗಳ ವಿವರ. ತಾಲೂಕಿನ ಹಿರಿಸಾವೆ ಹೋಬಳಿ ಕೇಂದ್ರದಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲವೂ ವೈದ್ಯರ ಸೇವೆ ಸೇರಿದಂತೆ ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡುವಂತೆ ಆರೋಗ್ಯ ಇಲಾಖೆಯನ್ನು ಒತ್ತಾಯಿಸಿ ಸಾರ್ವಜನಿಕರು ಮತ್ತು ಪ್ರಗತಿಪರ ಸಂಘಟನೆಗಳು ಸೇರಿ ಆಸ್ಪತ್ರೆಯ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ಸಾರ್ವಜನಿಕ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸುತ್ತಿರುವ ವಿಚಾರ ತಿಳಿದು ಸ್ಥಳಕ್ಕಾಗಮಿಸಿದ ಡಿಎಚ್ಒರವರಿಗೆ ಪ್ರತಿಭಟನಾಕಾರರು ಹಿರಿಸಾವೆ ಹೋಬಳಿ ಕೇಂದ್ರದಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನಿತ್ಯ ರೋಗಿಗಳಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಗುತ್ತಿಲ್ಲ. ಸಂಜೆಯ ನಂತರ ತುರ್ತು ಚಿಕಿತ್ಸೆಗೂ ವೈದ್ಯರಿರುವುದಿಲ್ಲ. ಕಳೆದ ವಾರ ರಾತ್ರಿ ತುರ್ತು ಚಿಕಿತ್ಸೆ ಸಿಗದೆ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದರು. ತಜ್ಞ ವೈದ್ಯರ ಹುದ್ದೆಗಳು ಭರ್ತಿಯಾಗಿಲ್ಲ. ವೈದ್ಯ ಡಾಕ್ಟರ್ ಹರ್ಷಿತ್ ರೋಗಿಗಳೊಂದಿಗೆ ಗೂಂಡಾವರ್ತನೆ ಮಾಡುತ್ತಿದ್ದಾರೆ. ಕಳೆದ ಆರು ತಿಂಗಳಿನಿಂದ ಈ ವೈದ್ಯರು ಆಸ್ಪತ್ರೆಗೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗುತ್ತಿಲ್ಲ. ವಾರಕ್ಕೊಮ್ಮೆ ಬಂದರೂ ರೋಗಿಗಳನ್ನ ಬಾಯಿಗೆ ಬಂದಂತೆ ಬೈಯುತ್ತಾರೆ. ಆಸ್ಪತ್ರೆಯಲ್ಲಿನ ಕೆಲವು ಸಿಬ್ಬಂದಿಗಳು ಸರಿಯಾಗಿ ಕೆಲಸವನ್ನ ಮಾಡುತ್ತಿಲ್ಲ. ಶೌಚಾಲಯಗಳು ಸೇರಿದಂತೆ ಎಲ್ಲಾ ಕಡೆ ಸ್ವಚ್ಛತೆ ಇಲ್ಲ. ಸೂಪರ್ಡೆಂಟ್ ಎಂಬುವವರು ಹುದ್ದೆಗಷ್ಟೇ ಇದ್ದಾರೆ. ಯಾವುದೇ ಕೆಲಸಗಳಾಗುತ್ತಿಲ್ಲ. ಆಸ್ಪತ್ರೆಯಲ್ಲಿ ಹೇಳುವವರು ಕೇಳುವವರು ಯಾರೂ ಇಲ್ಲದಂತೆ ಆಗಿದೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಮುಂದೆ ದೂರಿದರು. ಈ ಸಮಯದಲ್ಲಿ ಸ್ಥಳಕ್ಕೆ ಬಂದ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಕಿಶೋರ್ ಕುಮಾರ್ ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ವೈದ್ಯ ಡಾಕ್ಟರ್ ಹರ್ಷಿತ್ ರವರನ್ನ ಕಂಡ ಸಾರ್ವಜನಿಕರು, ನೀನು ರೌಡಿಯ ಅಥವಾ ವೈದ್ಯನ? ಜನರನ್ನ ಏಕೆ ಬೈಯುವುದು? ಆದರೆ ಜನರ ಸೇವೆ ಮಾಡಿ, ಇಲ್ಲದಿದ್ದರೆ ಇಲ್ಲಿಂದ ಬೇರೆ ಕಡೆಗೆ ಹೋಗಿ. ಆಸಕ್ತಿ ಇರುವ ವೈದ್ಯರು ಬಂದು ಜನರಿಗೆ ಚಿಕಿತ್ಸೆ ನೀಡುತ್ತಾರೆ ಎಂದು ವೈದ್ಯರನ್ನ ತರಾಟೆಗೆ ತೆಗೆದುಕೊಂಡರು. ಈ ಸಮಯದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಯ ಮಾತಿನಿಂದ ಮತ್ತೆ ಕುಪಿತರಾದ ಪ್ರತಿಭಟನಾಕಾರರು ಆಸ್ಪತ್ರೆಗೆ ಬೀಗ ಹಾಕಿಕೊಂಡು ಹೋಗಿ ಎಂದು ಧಿಕ್ಕಾರವನ್ನ ಕೂಗಿದರು. ಡಿಎಚ್ಒ ಡಾಕ್ಟರ್ ಶಿವಸ್ವಾಮಿರವರು ಮನವಿ ಸ್ವೀಕರಿಸಿ ಮಾತನಾಡಿ, ಮೂರು ವೈದ್ಯರನ್ನ ಓಒಡಿಗೆ ಹಾಕಲಾಗಿದೆ. ದಿನಪೂರ್ತಿ ಒಬ್ಬ ವೈದ್ಯರು ಕರ್ತವ್ಯ ನಿರ್ವಹಿಸುವಂತೆ ನಾಲ್ಕು ವೈದ್ಯರಿಗೆ ಸೂಚನೆಯನ್ನ ನೀಡಲಾಗಿದೆ. ಸಿಬ್ಬಂದಿಗಳು ರೋಗಿಗಳೊಂದಿಗೆ ಸೌಜನ್ಯವಾಗಿ ವರ್ತಿಸಿ.
ಇಲಾಖೆಯ ಸೇವೆಗಳನ್ನು ಸಮರ್ಪಕವಾಗಿ ಒದಗಿಸುವಂತೆ ಕೂಡಲೇ ಸಭೆ ನಡೆಸಿ ನಿರ್ದೇಶನ ಮಾಡುತ್ತೇನೆ. ಉಳಿದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದೆಂದು ತಿಳಿಸಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬೋರಣ್ಣ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಮಂಜುನಾಥ್, ಕೆಡಿಪಿ ನಾಮನಿರ್ದೇಶಕ ಸದಸ್ಯ ಯೋಗೀಶ್, ಮುಖಂಡರಾದ ಎಚ್ಎಂ ರಘು, ರವಿಕುಮಾರ್, ಮೋಹನ್, ಕೃಷ್ಣಮೂರ್ತಿ, ಮಾರಿ ನಾಗರಾಜು, ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಎಚ್ಕೆ ರಘು, ಕರವೇ ಮಹೇಶ್, ದಲಿತ ಸಂಘಟನೆಯ ಮೌರ್ಯ ಮಂಜುನಾಥ್, ಧರ್ಮಯ್ಯ, ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ನಾಗೇಂದ್ರ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ್ದರು.
ಬೇರೆ ಕಡೆಯಿಂದ ಮೂರು ಮೂರು ದಿವಸ ಓಡಿ ಹಾಕೊಂಡಿದ್ವಿ.
ಸರಿ, ಮಾತಾಡ ಮಾತಾಡ್ತಾರೆ ಒಂದು ನಿಮಿಷ, ಅದೊಂದು ನಿಮಿಷ.
ಈಗ ನಾಲ್ಕು ಜನಕ್ಕೂ ರೋಸ್ಟರ್ ಹಾಕಿದೀವಿ, ಟ್ವೆಂಟಿ ಫೋರ್ ಅವರ್ಸು ಸಿಗಂಗೆ. ಕ್ವಾರ್ಟರ್ಸ್ ಸ್ಕೀಮ್ ಕೊಟ್ಟಿದ್ದೀವಿ, ಕ್ವಾರ್ಟರ್ಸಲ್ಲಿ ಇರಲಿ, ಅವರು ಡ್ಯೂಟಿ ಇದ್ದ ದಿವಸ ಕ್ವಾರ್ಟರ್ಸಲ್ಲಿ ಇರಲಿ. ಇಲ್ಲ,
ಇರೋ ಪೂರ್ತಿ ಹೇಳಿ ಹೇಳಿ, ನಾ ಮಾತಾಡ್ತೀವಿ ಬಿಡಿ, ಆಮೇಲೆ ಮಾತಾಡ ಹೇಳಿ ಅವ್ರು.
ಈಗ ನರ್ಸ್ಗಳು ಬಿಡಾಕ ಉತ್ತರ ಕೊಡ್ತಾರೆ ಅಂತ ಅದಕ್ಕಿಂತ ಮೊದಲು ನಾನು ಮೊನ್ನೆ ದಿವಸಲೇ ಗೊತ್ತಾಗೋ ಹೊತ್ತಿಗೆ ಬಂದು ಒಂದು ಮೀಟಿಂಗ್ ಮಾಡಿಬಿಟ್ಟು ಅವರಿಗೆ ನೋಡಿ, ಸಾರ್ವಜನಿಕರ ಜೊತೆ ಸೌಜನ್ಯದಿಂದ ವರ್ತಿಸ್ಬೇಕು. ಬಂದಾಗ ಅವರು ಇಲ್ಲಿ ಶೋಕಿ ಮಾಡಕ್ ಬಂದಿರಕ್ಕಿಲ್ಲ, ಹುಷಾರಿರೋದಿಲ್ಲ, ತೊಂದರೆ ಇರೋದ್ರಿಂದ ಇಲ್ಲಿ ಬಂದಿರ್ತಾರೆ. ಅವ್ರ ಜೊತೆ ಸೌಜನ್ಯವಾಗಿ ವರ್ತಿಸಿ, ಕೂತಿ ಸಮಾಧಾನವಾಗಿ ಮಾತಾಡಿಸಿ, ಏನು ಅವ್ರಿಗೆ ತೊಂದರೆ ಇದೆ ಅದ್ರ ಬಗ್ಗೆ ಗಮನ ಕೊಡಿ ಅಂತ ಹೇಳಿದ್ದೀನಿ.
ಆಮೇಲೆ ನರ್ಸ್ಗಳ ಬದಲು ಇವ್ರು ಇಂಜೆಕ್ಷನ್ ಕೊಡ್ತಾರೆ.
ಮತ್ತೆ ಇನ್ನೂ ಒಂದು ಮೀಟಿಂಗ್ ಮಾಡಿ ಹೇಳ್ತೀನಿ. ಅದು ಐತೆ.
ಲೈನಾಗ ಒಂದೊಂದ
ಬಡ ರೋಗಿಗಳಿಗೆ ನೀಡಿ ಸರಿಯಾಗಿ ದೊರಕುವಂತೆ ಆಗಬೇಕು.
ಡಾಕ್ಟರ್ ಹೇಳೋರಲ್ಲ, ಅದು ಯಾರು ಬರ್ತಾರೆ.
ಈಗೇನು ಅಂದರೆ ನಮ್ಮಲ್ಲಿ ಎ ಬಿ ಆರ್ ಕೆ ದುಡ್ಡಲ್ಲಿ ಈಗ B P L card, Aadhaar card ಇರೋರು ತಂದು ಕೊಟ್ಟರೆ ಇನ್ಪೇಷಂಟ್ಸ್ಗೆ ಫೈವ್ ಡೇಸು ಟ್ರೀಟ್ಮೆಂಟು ಫ್ರೀಯಾಗಿ ಕೊಡ್ತಾವ್ರೆ. ಹೊರಗಡೆಗೆ ಬರೀದಂಗೆ ನಮ್ಮಲ್ಲೇ ಒಳಗಡೆ ಏನು ಇದೆ ನಮ್ಮಲ್ಲಿ ಇಲ್ಲದೇ ಇದ್ದರೆ ಎ ಬಿ ಆರ್ ಕೆ ಫಂಡಲ್ಲಿ ಪರ್ಚೇಸ್ ಮಾಡಿ ಕೊಡೋಕ್ಕೂ ವ್ಯವಸ್ಥೆ ಮಾಡಿದ್ದೀವಿ.
ಸರ್, ಮೂರ್ನೂರು ರೂಪಾಯಿ ಇಸ್ಕೊತಾನೆ ಅವನು ಅಂತ B P L B P L card ಕೊಟ್ರು ಸಹ
ಹೇಳ್ತೀನಿ, ಬೇಕಾದ್ರೆ ತೋರಿಸ್ತೀನಿ, ನಾನು ಕರ್ಕೊಂಡೋಗಿ ಒಂದಿಬ್ಬರು ಇಷ್ಟು ಶೌಚಾಲಯದ ಸ್ವಚ್ಛತೆ ಕಡೆಗೆ ಹೆಚ್ಚು ಗಮನ ನೀಡಬೇಕು. ಇದು ಸತ್ಯ. ಒಂದು ಏನಾಗ್ಬಿಟ್ಟೈತೆ ಅಂದರೆ ತೀರಾ ಹಳೆವಾಗಿ ಕೆಲವು ಹಾಳಾಗ್ಯವೆ, ಅದು ಮೇಜರ್ ರಿಪೇರಿ ಸಾಕಬೇಕು. ಅದಕ್ಕೆ ಒಂದು ಈಗಲೇ ನಮ್ಮಲ್ಲೇ ಒಂದು ಆರು ಲಕ್ಷ ಫಂಡ್ ಹಾಕಿದೀವಿ. ಅವು ಶೌಚಾಲಯ ಇನ್ನೊಂದು ಹದಿನೈದು ದಿವಸ ಇಪ್ಪತ್ತು ದಿವಸದೊಳಗೆ ರೆಡಿ ಆಯ್ತವೆ. ಈಗ ಆ ಕಡೆ ಇರೋ ಉಪಯೋಗಿಸ್ತೈತೆ, ಅದಕ್ಕೆ ಸ್ವಚ್ಛತೆ ಇಲ್ಲಿ ಇದು ಅದನ್ನು ಸರಿ ಮಾಡಿಸಿ.
ಅದನ್ನ
ರೋಗಿಗಳಿಗೆ ನೀಡುವ ಔಷಧಿ ಸರಿಯಾಗಿ ದೊರೆಯುವಂತಾಗಬೇಕು, ದುರ್ಬಳಕೆ ಆಗಬಾರ್ದು.
ನಮ್ಮ ರವಣ್ಣರ ನೇತೃತ್ವದಲ್ಲಿ ಹೋಗಿ ಮಾಡಿದ್ರೆ ದೇವರಾಣಿ ಮೊನ್ನೆ ನೀವು ಹೇಳೋದು ಒಳ್ಳೇದಾಯ್ತು.
ಬಡವರಿಗೆ ಸಿಗತಕ್ಕಂಥ ಔಷಧಿಗಳು ಹೊರಗಡೆ ಹೋಗ್ತಾ ಇದೆ ಅಂತ ಮೆಸೇಜ್ ಬಂದಿದೆ,
ಹಾ
ಹಾ ನೋಡಿ, ಒಂದ್ ನಿಮ್ಗೆ ಒಂದ್ ಕರೆ ಕೊಟ್ಟಿದ್ಕೆ ಎಷ್ಟು ಜನ ಬಂದ್ರೆ ಈಗ ನಾವು
ಅದು ಬಡವರಿಗೆ ಸರಿಯಾಗಿ ಸಿಗ್ಬೇಕು. ಶೌಚಾಲಯದ ಸ್ವಚ್ಛತೆ ಕಡೆ ಶೌಚಾಲಯ ಸ್ವಚ್ಛತೆ ಇಲ್ವಂತೆ ಗಮನ ಕೊಡಬೇಕು.
ಬರ್ರಿ ಮುಂದಕ್ಕೆ.
ರೋಗಿ
ಏನೋ ಮಾಡ್ತಿದ್ವಿ ನಾವು.
ಇತ್ತೀಚಿನ ದಿನಗಳಲ್ಲಿ
ಮಾತಾಡ್ಲಿ ಅಲ್ಲಿ.
ಮಾತಾಡ್ಲಿ ತಡ್ರಿ ಗೌಡ್ರೆ, ಮಾತಾಡ್ತಾರೆ. ಯಾಕಂಗ
ಇಲ್ಲ, ಹಾಸ್ಪಿಟಲ್ ಹಾಸ್ಪಿಟಲ್
ಮಾತಾಡ್ತಾರೆ. ಜೊತೆಗೆ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸಲು ಹಣದ ಬೇಡಿಕೆಯನ್ನು ಇಡ್ತಾರಂತೆ.
ಏನ ಶುಗರ್ ಯಾವ ಊರು ನಿಮ್ದು ಹೇಳಿ, ನಮ್ಮ ಪ್ರೆಸ್ನವ್ರು ಇದಾರೆ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾಕೆ ಹೆರಿಗೆ ಮಾಡಿಸ್ಕೊಳ್ಳೋಕೆ ಹಣನ ಎಷ್ಟು
ಹೇಳಿ ಸರ್, ನೀವು ಬರ್ಕೊಳ್ಳಿ ಸರ್, ಬರೀರಿ ಸರ್, ನೀವು ನೀವು ಬರೀರಿ ಸರ್.
ಇದಕ್ಕೆ ಮತ್ತೆ ನಾನು ಹೇಳೋದು.
ಇದ
ಆಸ್ಪತ್ರೆಯಲ್ಲಿ ಸಿಗುವ ಸರ್ಕಾರಿ ಸವಲತ್ತನ್ನು ನಾಮಫಲಕದಲ್ಲಿ ಪ್ರದರ್ಶನ ಮಾಡಬೇಕು. ಸಾಮಾನ್ಯ ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಕಡೆಗೆ ಹೋದ್ರೆ ಯಾವ ಚಿಕಿತ್ಸೆ ಸಿಗುತ್ತೆ, ಇಲ್ಲಿ ಯಾವ ಚಿಕಿತ್ಸೆ ಸಿಗಲ್ಲ, ಯಾವ ರೋಗಿಗಳಿಗೆ ಏನೇನು ಇಲ್ಲಿ ಟ್ಯಾಬ್ಲೆಟ್ ಸಿಗುತ್ತೆ ಏನನ್ನ ನಾಮಫಲಕದಲ್ಲಿ ಪ್ರದರ್ಶನ ಮಾಡಿರ್ತಾರೆ. ಇಲ್ಲಿ ಯಾಕೆ ಪ್ರದರ್ಶನ ಮಾಡಿಲ್ಲ? ಸಮುದಾಯ ಆರೋಗ್ಯ ಕೇಂದ್ರದ ವತಿಯಿಂದ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸಗಳಾಗಬೇಕು. ಹಿರಿಸೇವೆಯಲ್ಲಿ ಎಷ್ಟು ಕ್ಯಾಂಪ್ಗಳನ್ನ ಮಾಡಿದಿರಾ? ಆರೋಗ್ಯ ಶಿಬಿರ ಎಷ್ಟು ಕ್ಯಾಂಪ್ಗಳು ಮಾಡಿದಿರಾ? ಯಾವ ಹಳ್ಳಿಲಿ ಕ್ಯಾಂಪ್ಗಳು ಮಾಡಿದಿರಾ?
ತಾಲೂಕು ಜೆಡಿಎಸ್ ಮುಖಂಡರು ಹಾಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಚ್ ಎನ್ ಲೋಕೇಶ್ ರವರು ಶೀಘ್ರ ಬಿಜೆಪಿ ಪಕ್ಷ ಸೇರುವ ನಿರ್ಧಾರವನ್ನ ಮಾಡಿದ್ದು, ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಚರ್ಚೆಯನ್ನ ನಡೆಸಿದ್ದು, ಶೀಘ್ರದಲ್ಲೇ ತಮ್ಮ ಸ್ನೇಹಿತರು ಬೆಂಬಲಿಗರ ಸಭೆಯನ್ನ ಕರೆದು ಬಿಜೆಪಿ ಪಕ್ಷ ಸೇರುವ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಂಬಿಹಳ್ಳಿ ಗಿರೀಶ್, ಜಿಲ್ಲಾ ಮುಖಂಡ ಅಣತಿ ಆನಂದ್, ತಾಲೂಕು ಅಧ್ಯಕ್ಷ ಡಿಎಂ ರವಿ ಸೇರಿದಂತೆ ಬಿಜೆಪಿ ಮುಖಂಡರ ತಂಡವು ಲೋಕೇಶ್ ರವರ ಗದ್ದೆಬೆಂಡಿನಹಳ್ಳಿ ಸಮೀಪದ ಅವರ ತೋಟದ ಮನೆಯಲ್ಲಿ ಭೇಟಿ ಮಾಡಿ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಗೊಳ್ಳುವಂತೆ ಆಹ್ವಾನಿಸಿದ ವೇಳೆ ಮಾತನಾಡಿದ ಎಚ್ ಎನ್ ಲೋಕೇಶ್ ರವರು, ಪ್ರಧಾನಿ ನರೇಂದ್ರ ಮೋದಿಯವರ ಆಡಳಿತ ಮತ್ತು ದೇಶದ ಅಭಿವೃದ್ಧಿಯ ವೇಗ, ಅವರ ಪ್ರಾಮಾಣಿಕತೆಗೆ ಮನಸೋತು ತಾವು ಅವರ ಅಭಿಮಾನಿಯಾಗಿ ಅವರನ್ನ ಪ್ರತಿನಿಧಿಸುವ ಬಿಜೆಪಿ ಪಕ್ಷದ ಮೇಲೆ ಒಲವನ್ನ ಹೊಂದಿದ್ದೇನೆ. ನನ್ನನ್ನ ಜೆಡಿಎಸ್ ಪಕ್ಷ ತುಮಕೂರು ಜಿಲ್ಲಾ ವೀಕ್ಷಕರನ್ನಾಗಿ ಪಕ್ಷ ಸಂಘಟನೆಗೂ ಆದ್ಯತೆಯನ್ನ ನೀಡಿತ್ತು. ಜೆಡಿಎಸ್ ಪಕ್ಷದಲ್ಲಿ ಇತ್ತೀಚೆಗೆ ಆದ ಬೆಳವಣಿಗೆಗಳನ್ನು ನೋಡಿ ಆ ಪಕ್ಷದಿಂದ ಅಂತರ ಕಾಯ್ದುಕೊಂಡು ತಮ್ಮ ವ್ಯವಹಾರದೊಂದಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾಗಿ ಕನ್ನಡ ನಾಡು ನುಡಿಯ ಕೆಲಸವನ್ನ ಮಾಡಿಕೊಂಡು ಹೋಗುತ್ತಿರುವ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷರು ಸೇರಿದಂತೆ ತಾಲೂಕಿನ ಮುಖಂಡರು ತಮ್ಮನ್ನ ಪಕ್ಷ ಸೇರ್ಪಡೆಗೊಳ್ಳುವಂತೆ ಆಹ್ವಾನಿಸಿದ್ದಾರೆ. ಇವರ ಮನವಿಗೆ ಪೂರಕವಾಗಿದ್ದು ಶೀಘ್ರ ನಮ್ಮ ಸ್ನೇಹಿತರು, ಹಿತೈಷಿಗಳು ಮತ್ತು ಬೆಂಬಲಿಗರೊಂದಿಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುವುದಾಗಿ ತಿಳಿಸಿದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸಿದ್ದೇಶ್ ನಾಗೇಂದ್ರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಂಬಿಹಳ್ಳಿ ಗಿರೀಶ್, ಜಿಲ್ಲಾ ಮುಖಂಡ ಅಣತಿ ಆನಂದ್, ತಾಲೂಕು ಅಧ್ಯಕ್ಷ ಡಿಎಂ ರವಿ, ಮುಖಂಡ ನಂಜುಂಡಮೈ, ಚನ್ನಕೇಶವ, ವಿಶ್ವನಾಥ್ ಸೇರಿ ಇತರರಿದ್ದರು.
ಬೆಳಗ್ಗೆನೂ ಸಹ ಅವ್ರನ್ನ ಫೋನ್ ಮಾಡಿದ್ರು ನಾವು ಅದೇ ಚರ್ಚೆ, ಹೌದಣ್ಣ ಈ ಭಾಗದಲ್ಲಿ ಹಿಂಗೆ ಸಮಸ್ಯೆಗಳಿದೆ ಅಂತ. ಮತ್ತೆ ಸುಮಾರು ನನ್ನ ಪ್ರತಿಭಟನೆಗೆ ಯಾವುದೇ ಫೋನ್ ಮಾಡಿದ್ರು ಇವ್ರು ಬಂದು ಅಲ್ಲಿ ಸಣ್ಣ ಪುಟ್ಟ ಅಂತ ವ್ಯತ್ಯ ಖರ್ಚುಗಳನ್ನು ಸಹ ಮಾಡಿದ್ದಾರೆ. ಆ ವಿಚಾರದಲ್ಲಿ ಏನು ನೋ ಡೌಟ್. ಸುಮಾರು ನಾನು ಯಾವುದೇ ಒಂದು ಪ್ರತಿಭಟನೆ ಆದ್ರೂ ನಾನು ಅವರಿಗೆ ಫೋನ್ ಮಾಡಿವೆ, ಪ್ರತಿಭಟನೆಗೆ ಭಾಗವಹಿಸೋರು. ನಾವು ಅವರು ಸೇರಿ ಒಂದು ಎರಡು ಮೂರು ಪ್ರತಿಭಟನೆ ಮಾಡಿದೀವಿ ಲೋಕೇಶಣ್ಣ. ಹಾಗೆ ಅವ್ರು ಕೊಟ್ಟಿರುವಂತ ಜವಾಬ್ದಾರಿನ ಸಂಪೂರ್ಣ ಎಲ್ಲಾ ಒಂದು ಈಗ ಒಂದು ಕನ್ನಡ ಪ ಪರಿಷತ್ ಸಾಹಿತ್ಯ ತಾಲೂಕು ಅಧ್ಯಕ್ಷರಿದ್ದಾರೆ, ಅದರಲ್ಲೂ ಸೂಕ್ತ ಅಲ್ಲೇ ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಹಿಂದೆ ಜೆ ಡಿ ಎಸ್ ಅಲ್ಲಿ ಇದ್ದಂಥವ್ರು ತುಮಕೂರು ವೀಕ್ಷಕರಾಗಿದ್ರು. ಆ ವೀಕ್ಷಕರಾಗಿದ್ದಂಥ ಟೈಮಲ್ಲೂ ತುಂಬಾ ಅವರು ಅಲ್ಲಿಗೆ ಆದಂತ ಕೊಡುಗೆ ಕೊಟ್ಟಿದ್ದಾರೆ. ಹಾಗೆ ಈಗ ನಮ್ಮ ಭಾರತೀಯ ಪಾರ್ಟಿ ಸಿದ್ಧಾಂತನ ಒಂದ್ ನೋಡ್ಕೊಂಡು ಅವ್ರಿಗೆಲ್ಲ ತುಂಬಾ ಅದು ಅನುಗುಣವಾಗುತ್ತೆ ಅಂತ ನಾನು ಹಾಗೆ ಇವ್ರಿಗೆ ಲೋಕೇಶ್ ಅಣ್ಣವ್ರು ತುಂಬಾ ಸಲ ಚರ್ಚೆ ಮಾಡಿ ಸುಮಾರು ಸಲ ನಾವು ಅವ್ರನ್ನ ಕೇಳ್ಕೊಂಡಿರೋ ಸತ್ಯ. ಅವರು ಆಯ್ತು ನಮ್ಮ ಅವರು ಒಂದು ಹೇಳ್ತಾ ಇದ್ರು ಫಸ್ಟು ಅವ್ರೇ, ನಾನು ಆಕ್ಚುಲಿ ಯಾರು ತಪ್ಪು ಭಾವನೆ ಮಾಡಬಾರ್ದು, ನಿಮ್ಮಲ್ಲಿರುವಂತ ಏನೋ ಗೊಂದಲಗಳು ಏನೇ ಇದ್ರು ನಾನು ಬರಲ್ಲ ಗಿರೀಶ್ ಅಣ್ಣ, ಎಲ್ಲ ಸರಿ.
ಹಲವಾರು
ಉದ್ಯಮಗಳನ್ನು ಹಲವಾರು ಅವ್ರದ್ದು ಅವ್ರದ್ದೇ ಆದಂಥ ವ್ಯಾಪಾರ ವಹಿವಾಟುಗಳನ್ನ ಮಾಡಿ ಅವರು ಒಬ್ಬರು ಈಗ ಚನ್ನರಾಯಪಟ್ಟಣದಲ್ಲಿ ದೊಡ್ಡ ಉದ್ಯಮಿಗಳು ಅಥವಾ ದೊಡ್ಡ ಸಾಹುಕಾರಗಳ ಸಾಲಿನಲ್ಲಿ ಅವ್ರ ಹೆಸರು ಸಹ ಒಂದು ವಿರಾಜಮಾನವಾಗಿ ಗೋಚರಿಸ್ತಾ ಇದೆ. ಹಾಗೆ ಏನಪ್ಪ ಅಂತಂದರೆ, ಮೊನ್ನೆ ಮೊನ್ನೆ ಆನಂದಣ್ಣ ನಾವು ಎಲ್ಲ ಸೇರ್ಕೊಂಡು ಕೂತ್ಕೊಂಡು ಮಾತಾಡುವಾಗ ನಾವು ಜಿಲ್ಲಾಧ್ಯಕ್ಷ ಕೊಟ್ಟೆ ಮಾತಾಡಬೇಕು, ಅವ್ರನ್ನ ನಾವು ಗೌರವಿಸ್ಬೇಕು, ದಯಮಾಡಿ ಅವ್ರು ಈ ಕಡೆ ಬಂದಾಗ ಕರ್ಕೊಬನ್ನಿ. ನಾ ಇವರು ಏನು ಅಂತಂದರೆ ಇನ್ನೊಂದೇನು ಅಂದರೆ ಕಾರ್ಗಿಲ್ ಕಾರ್ಗಿಲ್ ಯುದ್ಧ ನಡುವ ನಡೆದಾಗ, ಇನ್ನು ಮತ್ತೊಂದು ಯಾವುದೋ ಒಂದು ಸ್ಟ್ರೈಕ್ ಮಾಡಿದಾಗ ಹಿಂದುತ್ವ ಪರ ಹಿಂದುತ್ವ ಪರ ಯಾವ ಇಲ್ಲ. ಯಾಕೆಂದರೆ ದಳದಲ್ಲಿ ಅವರು ಅದು ಬಿಟ್ಟರೆ ಇಂಡೈರೆಕ್ಟಾಗಿ ನಮಗೆ ಮಾಡೋರು, ಡೈರೆಕ್ಟಾಗಿ ಬರ್ತದೆ. ಹಿಂದೆ ಎಲ್ಲ ಪೂರ್ತಿ.
ಎಲ್ಲನೂ ನಿಭಾಯಿಸ್ತಾ ಇದ್ದಾರೆ. ಈ ತಾಲೂಕಲ್ಲಿ ಹಿಂದುತ್ವಕ್ಕೆ ಕಟ್ಟಾಳು ಅಂತ ಅಂದ್ರೆ ಲೋಕೇಶ್ ಅಣ್ಣ. ನಾವು ಸುಮಾರು ದಿನದಿಂದ ಭಾರತೀಯ ಅವ್ರು ಜೆ ಡಿ ಎಸ್ ಅಲ್ಲಿ ಇದ್ದು ಕೂಡ ನೋಡಿದ್ದೀವಿ, ಹಿಂದುತ್ವದ ಕಟ್ಟಾಳು. ನಮಗಿಂತನೂ ಹಿಂದುತ್ವದಲ್ಲೇ ಹತ್ತು ಪರ್ಸೆಂಟ್ ಜಾಸ್ತಿ ಅಭಿಮಾನ ಭಾರತೀಯ ಜನತಾ ಪಾರ್ಟಿ, ನರೇಂದ್ರ ಮೋದಿ ಅವ್ರ ಮೇಲೆ ಜಾಸ್ತಿ ಅಭಿಮಾನ. ತುಂಬಾ ದಿನ ಮಾತಾಡಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರು ಇಲ್ಲ ಅಂದ್ರೆ ಸರ್ ಈ ದೇಶನೇ ಉಳಿಯಲ್ಲ ಅಂತ ನನ್ನ ಜೊತೆ ಎರಡು ಮೂರು ಸಲ ಹೇಳೋರು. ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಮಾಡದೇ ಇರೋದು ಸರ್ ನಮ್ ನಮ್ದು ಇದು ಸರ್, ನಾವು ಅವ್ರು ಸಪೋರ್ಟ್ ಮಾಡಲ್ಲ ಅಂದ್ರೆ ದೇಶನ ಉಳಿಸ್ಕೊಳಕ್ಕಾಗಲ್ಲ. ನಮ್ಮ ನಮ್ಮ ಮಕ್ಕಳುಗಳು ಭವಿಷ್ಯಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇರ್ಬೇಕು, ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಿರ್ಬೇಕು ಅಂತ ನನ್ನ ಜೊತೆ ಎರಡು ಮೂರು ಸಲ ಚರ್ಚೆ ಮಾಡೋರು. ಆಮೇಲೆ ಹಿಂದುತ್ವದ ಕಾರ್ಯಕ್ರಮಗಳು ನಮ್ಮ ಪ ಇದು ಯಾವುದು ನಮ್ಮ ಸಂಘದ ಕಾರ್ಯಕ್ರಮಗಳು ಇರ್ಬೋದು, ಬಜರಂಗ ದಳದ ಕಾರ್ಯಕ್ರಮಗಳು ಇರ್ಬೋದು, ಆ ಎಲ್ಲಾ ಕಾರ್ಯಕ್ರಮಗಳು ಅವ್ರದ್ದು ಸಹಕಾರ ಇದು ಪರ.
ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಮುಖಂಡರಾದಂಥ ನಾಗೇಂದ್ರಣ್ಣವರೇ, ಪಾರ್ಟಿ ಅಧ್ಯಕ್ಷರಾದಂಥ ರವಿ ಅವರೇ, ಗಿರೀಶ್ ಅವರೇ, ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ನಮ್ಮ ಅಮಿತಣ್ಣವರೇ, ಚೇತನ್ ಅವರೇ, ಮೈಮಣ್ಣವರೇ, ಚನ್ಕೇಶಣ್ಣವರೇ, ಮಳಿ ನಾರಾಯಣ ಅವರೇ, ಶ್ರೀಪತಿ ಅವರೇ, ಇಲ್ಲಿ ಬಂದಿರಕ್ಕಂಥ ಎಲ್ಲ ಬಿ ಜೆ ಪಿ ಹಿರಿಯ ಕಾರ್ಯಕರ್ತರು. ಒಂದು ತಿಂಗಳಿಂದ ಎಂ ಪಿ ಎಲೆಕ್ಷನಿಂದಲೇ ನಾವು ಲೋಕೇಶಣ್ಣ ಒಡನಾಟಿ. ಹೆಂಗ ಬಿ ಜೆ ಪಿ ದಳ ಒಂದಾಗಿ ಒಳ್ಳೇದಾಯ್ತು, ನಮಗೆ ದಳ ಸರ್ಕಲ್ ಬೇಡ, ಏನೋ ಮಾಡೋಣ ಅಂತ ಇದು ಮಾಡ್ತಿದ್ವಿ. ಆಗ್ಲಿಂದ ನಮಗೆ ಜಿಲ್ಲಾಧ್ಯಕ್ಷರು ಭೇಟಿ ಆಗಿರಲಿಲ್ಲ. ಸಮಯ ಬರ್ಬೇಕು ಅಂತೀವಲ್ಲ, ಅದಕ್ಕೆ ಕಾಯ್ಬೇಕು ಅಂತ ಈ ದಿನ ಶುಭ ದಿನ. ಆಷಾಢ ಇರ್ಬೋದು, ಏನೋ ಇರ್ಬೋದು. ಅವರು ಬೆಂಗಳೂರಲ್ಲಿ ಇರ್ತಿದ್ರು, ಸಾಮಾನ್ಯ ಇವತ್ತು ಇಲ್ಲೇ ಬರ್ತಾರಂತ ನಾನು ಕರ್ಕೊ ಬರ್ತೀರಾ ಅಂದ್ರು. ನಾನು ಇನ್ನೂ ಮಾತಾಡಿಲ್ಲ, ಅಲ್ಲಿ ಮಾತಾಡ್ತೀನಿ ಹೋಗೋಣ ಅಂತ ಹೇಳ್ದೆ. ನಮ್ಮ ಜಿಲ್ಲಾಧ್ಯಕ್ಷರು ನಮಗೆ ಹೇಳಿ ಆಯ್ತು ನಡ್ರಿ ಹೋಗೋಣ ಮಾತಾಡೋಣ ಅಂತ ಅಂದರು. ಅವರು ನಮ್ಮ ಪಕ್ಷ ಸಿದ್ಧಾಂತ ಎಲ್ಲ ಒಪ್ಪಿ ಸೇರ್ಪಡೆ ಕಾರ್ಯಕ್ರಮ ಏನಿಲ್ಲ, ಬಿ ಜೆ ಪಿ ಒಪ್ಪಿರ್ತಾರೆ. ಅದಕ್ಕೊಂದು ಡೇಟ್ ನಿಗದಿ ಮಾಡಿ ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ಯಾವಾಗ ಹಾಸನಕ್ಕೆ ಬಂದಾಗ ಸೇರ್ಪಡೆ ಕಾರ್ಯಕ್ರಮ ಮಾಡ್ಕೊಂಡು ಅವ್ರು ಬಿ ಜೆ ಪಿ ಸಚಿವರಾಗಿ ಬರೋಕ್ಕೆ ಒಪ್ಕೊಂಡಿರ್ತಾರೆ. ನಮಗೆಲ್ಲ ಮಾತು ಕೊಟ್ಟಿದ್ದಾರೆ. ಅವ್ರ ಮುಂದೆ ಹೇಳ್ತಾ ಇದ್ದೀವಿ, ನಾವೇನು ಹಿಂದೆ ಮುಂದೆ ಏನು ಹೇಳ್ತಾ ಇಲ್ಲ. ಅಧಿಕೃತವಾಗಿ ಇಲ್ದಿದ್ರು ಬಿ ಜೆ ಪಿ ಸಚಿವ ಇರ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷ ಒಂದು ಟೈಮ್ ಕೊಟ್ಟು ಯಾವಾಗ ನಮ್ಮ ರಾಜ್ಯಾಧ್ಯಕ್ಷ ಬರ್ತಾರೆ, ಸಮ್ಮುಖ ಸೇರ್ಪಡೆ ಕಾರ್ಯಕ್ರಮ ಇಲ್ಲೇ ಮಾಡೋದು, ಹಾಸನಲ್ಲಿ ಮಾಡೋದು, ಬೆಂಗಳೂರು ಮಾಡೋದನ್ನ ತಮ್ಮೆಲ್ಲರಿಗೂ ತಿಳಿಸ್ತೀವಿ. ಅದ್ದೂರಿ ಸ್ವಾಗತ ಮಾಡ್ಕೊಂಡು ನಮ್ಮ ಜೊತೆ ಅವ್ರನ್ನ ಒಡನಾಟಿಯಾಗಿ ಅವರೇ ಮುಂದೆ ನಾವೇ ಹಿಂದೆ ಇರೋಕ್ಕೂ ರೆಡಿಯಾಗಿ ಹೇಳಿದ್ವಿ. ಯಾರು ಮುಂದೆ ಹೋಯ್ತೀವಿ ಅಂತಾರೆ, ಅದಕ್ಕೆ ನಾವು ರೆಡಿ ಇದೀವಿ.
ಭಗವಂತನ ಇಚ್ಛೆ ಅಂತ ಕರಿತೀವಿ ನಾವು. ಯಾಕಂದರೆ ನಾವು ಬಂದಿದ್ದು ಕಾರ್ಯಕರ್ತರ ಸಭೆ ಅರಸೀಕೆರೆ ಮುಗಿಸಿ ಚನ್ನರಾಯಪಟ್ಟಣ ಮುಗಿಸಿ ಅಷ್ಟೊತ್ತಿಗೆ ನಂಜುಂಡ ಮೈಮಣ್ಣ ಎಲ್ಲ ನಿಮ್ಗೆ ಬೆಳಗ್ಗೆಯಿಂದನೇ ಕನೆಕ್ಟಲ್ಲಿದ್ದರು. ಬಟ್ ಸಭೆಯಲ್ಲಿ ಹತ್ತಾರು ವಿಚಾರಗಳು ಇದ್ದ ಮಧ್ಯದಲ್ಲಿ ನನಗೆ ಕಡೆ ಭಾಗದಲ್ಲಿ ಹೇಳಿದ್ರು ಹಿಂಗೆ ಹೋಗ್ಬೇಕು ಅಂತ. ಆನಂದ ಅಣ್ಣನೂ ಹೇಳಿದ್ರು, ಮತ್ತು ಅಧ್ಯಕ್ಷರು ಹೇಳಿದ್ರು, ಎಲ್ಲರೂ ಹಿಂಗೆ ಮಾತಾಡ್ತಾ ಬಂತು. ನಮಗೆ ಎರಡು ಮಾತು ಅನಿಸ್ಲಿಲ್ಲ ಕ್ಷಣ ಮಾತಲ್ಲಿ. ಯಾಕಂದ್ರೆ ಒಬ್ಬರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥವ್ರು ಮತ್ತು ನೌಕರ ಸಂಘದಲ್ಲಿದ್ದಂಥವ್ರು, ಅವ್ರಿಗೆ ಸಮಾಜ, ಸಂಘಟನೆ, ದೇಶದ ಬಗ್ಗೆ ಕಳಕಳಿ ಮತ್ತು ವಿವಿಧ ಯೋಜನೆಗಳ ಬಗ್ಗೆ ಕಲ್ಪನೆ ಮತ್ತು ದೂರದೃಷ್ಟಿ ಇರುತ್ತೆ. ಒಂದಾಗಲೇ ನಾಯಕತ್ವವನ್ನು ನಿಭಾಯಿಸಿರುವಂಥವ್ರು ಅನ್ನೋಂಥ ವಿಚಾರದಲ್ಲಿ ಅವ್ರ ಮನೆಗೆ ಹೋಗಿ ಒಂದು ಕುಶಲೋಪರಿ ಅವ್ರು ಹೇಳ್ದಂಗೆ ಸಂಘಟನೆ ಅವ್ರು, ಯಾಕಂದರೆ ಅವರಲ್ಲಿ ನಾವೇನು ವಿಶೇಷವಾಗಿ ಏನು ಅವ್ರನ್ನಲ್ಲಿ ನಾವು ತುಂಬುವಂಥದ್ದಿಲ್ಲ. ಅವರಲ್ಲಿ ಮಾತುಗಳಲ್ಲೇ ನನಗೆ ಅರ್ಥ ಆಗೋಯ್ತು ಹೇಗೆ ಅವರ ಬೆಳೆದು ಬಂದಿದ್ದ ರೀತಿ ಹೇಗಿದೆ, ಅವರ ಯೋಜನೆಗಳೇನಿದಾವೆ ಅನ್ನೋದು ಅರ್ಥ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲ ಇವತ್ತು ಪಕ್ಷದ ಕಾರ್ಯಕರ್ತರು, ಹಿರಿಯರು ಎಲ್ಲರೂ ಬಂದಿದ್ರು. ಈ ಒಂದು ಮಾತಾಗಿದೆ, ಒಂದು ಸೌಹಾರ್ದವಾಗಿ ನಾವು ಅವರು ಎಲ್ಲ ಈ ದಿನ ಭೇಟಿಯಾಗಿದ್ದೀವಿ.
ನಾವು ತುಂಬಾ ಸಲ ಪಾಪ ಒಂದು ದೊಡ್ಡ ಮನ್ಸು ಅಂದ್ರೆ ಸರ್ ನನಗೇನು ಇಲ್ಲಿ ಪಕ್ಷ ಕಟ್ಟಿ ಕೆಲಸ ಮಾಡೋದು ಯಾರೇ ಬಂದ್ರು ನಾವು ಯಾವತ್ತೂ ಅಡೆ ಹಾಕಿಲ್ಲ, ಎಲ್ಲ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳೋದು. ಗಿರೀಶ್ ಅವ್ರ ಜೊತೆ ಚರ್ಚೆ ಮಾಡಿದೆ, ರವಿ ಅವ್ರ ಜೊತೆ ಮಾತಾಡಿದೆ, ನೀವೆಲ್ಲ ಇಲ್ಲಿದ್ದೀರಿ, ನಮ್ಮ ಧರಣೇಶ್ವರ್ ಸೇರಿದಂಗೆ. ಉದ್ದೇಶ ಈ ನಮ್ಮ ಒಂದು ಓಟು ಈ ದೇಶಕ್ಕಾಗಿ ಹಾಕ್ಬೇಕು ಅನ್ನೋದು ಒಂದೇ ಮನಸ್ಥಿತಿಲಿ ಬಿಜೆಪಿ ಮೇಲೆ ನಾನು ದಳದಲ್ಲಿ ಇದ್ದನ್ ಸತ್ಯ. ತುಮಕೂರು ಜಿಲ್ಲಾ ವೀಕ್ಷಕನಾಗಿ ಚೆನ್ನಿಗಪ್ಪರ ಇದ್ರು, ಹನ್ನೊಂದು ಜನ ಎಮ್ ಎಲ್ ಎಗಳು ಇದ್ದು, ಸಾಹಿತ್ಯ ಪರಿಷತ್ನ ಎರಡನೇ ಬಾರಿ ಇದ್ದು, ಬಟ್ ಅಧಿಕಾರ ಅಂತ ಅಲ್ಲ, ನಾವು ಕೆಲಸಗಾರ ಅಂತ ಹೇಳಿ ಕೆಲಸ ಮಾಡ್ಕೊಂಡ್ ಬಂದಂಥವ್ರು. ನಮ್ಮ ಉದ್ದೇಶ ಒಂದೇ. ನನ್ನ ಮೊದಲನೇ ಬೇಡಿಕೆ ಏನಿತ್ತು ಅಂದ್ರೆ, ನನ್ಗೇನು ಅಧಿಕಾರ ಕೊಡಿ, ಅದು ಇನ್ನೇನೋ ಮಾಡಿ ಅನ್ನೋದು ಅದು ಮುಂದಿನ ಕ್ವಶನ್. ಇಲ್ಲಿ ಇರ್ತಕ್ಕಂಥ ನಲ್ವತ್ತು ಜನ ನೂರು ಜನ ಇದೀವಿ, ಇದ್ರೊಳಗೆ ನಾಲ್ಕು ಭಾಗ ಆಗ್ಬಿಟ್ಟಿದೆ, ತಪ್ಪ ತಿಳಿಬೇಡಿ. ದಯಮಾಡಿ ಒಂದು ಸಿದ್ಧಾಂತ ಇರಬೇಕು, ಒಂದು ಅಜೆಂಡಾ ನಾವೆಲ್ಲ ಫಾಲೋ ಅಪ್ ಮಾಡಬೇಕು. ನೀವೆಲ್ಲ ಪ್ರೀತಿಯಿಂದ ಬಂದು ಒಗ್ಗಟ್ಟ ಕೆಲಸ ಮಾಡೋದಾದ್ರೆ ನಾವು ಕಟ್ಟೆ ಕಡೆ ಕೆಲಸ ಮಾಡೋಕ್ಕೂ ಕೂಡ ನಾವು ತಯಾರಿದ್ದೀವಿ. ನಾವು ಅಧಿಕಾರದ ಆಸೆ ಇಟ್ಕೊಂಡು ಬಿಜೆಪಿ ಮೇಲೆ ಬರ್ತಾ ಇರೋದು ಖಂಡಿತ ಪ್ರಾಮಾಣಿಕವಾಗಲ್ಲ. ಸಿಕ್ಕಿದ್ರೆ ಸನ್ಯಾಸಿಗಳಲ್ಲ, ನೀವೇನೇ ಕೆಲಸ ಕೊಟ್ಟರು ಕೂಡ ನಾವು ಪ್ರಾಮಾಣಿಕವಾಗಿ ಮಾಡಕ್ಕೆ ತಯಾರಿದ್ದೀವಿ. ಇನ್ನೂ ಸ್ವಲ್ಪ ಸಮಯ ಬೇಕು, ನಾನು ಯೋಚನೆ ಮಾಡಿ ನಿಮ್ಗೆ ತಿಳಿಸ್ತೀನಿ. ಜೊತೆಗೆ ನಿಮ್ಮೆಲ್ಲ ಒಂದಾಗಿ ದಯಮಾಡಿ ನಮ್ಮ ಕೆಲಸವೇ ನಮ್ಮ ನಡವಳಿಕೆನೆ. ನನಗೆ ಈ ಪಕ್ಷ ಕಟ್ಟಿದ ಶ್ರೀಕಂಠಪ್ಪ ನೆನ್ಸ್ಕೊತೀವಿ, ರಂಗನಾಥ ನೆನ್ಸ್ಕೊತೀವಿ ಬಿಜೆಪಿ ಅವ್ರನ್ನ. ಯಾಕಂದ್ರೆ ಈ ತಾಲೂಕಿಗೆ ಬಿಜೆಪಿ ಕಟ್ಟದವರು ನೈಮು ನಂಜುಂಡ ಮೈಮಣ್ಣ ಎಲ್ಲ ಇಟ್ಟಿಗೆ ಬರ್ತವ್ರು ಅಯೋಧ್ಯೆ ರಂಗ ಇದಕ್ಕೆ ರಾಮ ಮಂದಿರಕ್ಕೆ. ಹಳೆ ಹಳೆ ಬೇರುಗಳನ್ನ, ಹೊಸಬ್ರನ್ನ, ಈಗಿರ್ತಕ್ಕಂಥ ಯುವಕರನ್ನ ಎಲ್ಲ ಒಗ್ಗೂಡಿಸಿ ನಮ್ಮಲ್ಲಿ ಮೊದಲು ದ್ವೇಷಾಸೂಯೆಗಳನ್ನ ಬಿಡಬೇಕು ಅಷ್ಟು. ಆಮೇಲೆ ಒಂದು ವಿಸಿಟಿಂಗ್ ಕಾರ್ಡ್ಗೋಸ್ಕರ ನಾವು ಒಂದು ಪದವಿ ಕೇಳೋದು, ಅಲ್ಲಿ ಕೆಲಸ ಮಾಡೋದು, ಆ ಅದಕ್ಕೋಸ್ಕರ ಇರಬಾರ್ದು. ನಾನು ಹಲವಾರು ತುಮಕೂರು ಜಿಲ್ಲೆಯಲ್ಲಿ ಕೆಲಸ ಮಾಡೋ ನೋಡಿದ್ದೀನಿ. ಸುಮಾರು ಜನ ಫೋಟೋ ತೆಗ್ಸೈತೆ, ಒಂದು ಫೋಟೋ ಫೇಸ್ಬುಕ್ಕಲ್ಲಿ ಹಾಕೊಂಡು ನಾನು ಕೆಲಸ ಮಾಡಿದೆ ಅಂತ ಹೇಳೋದಲ್ಲ. ನಾವು ಬದ್ಧತೆ ಇರಬೇಕು. ರಾಜಕಾರಣದ ಮೂಲ ಮಂತ್ರ ಏನಂದ್ರೆ ಒಂದು ಸಂಘಟನೆ, ಆ ಪಕ್ಷದ ದೇವ ದೇಶ ಮತ್ತೆ ಜನಸಾಮ ಶ್ರೀಸಾಮಾನ್ಯನ ನಾವು ಮುಟ್ಟಬೇಕು. ಶ್ರೀಸಾಮಾನ್ಯ ನ್ಯಾಯ ಕೊಡೋಕ್ಕೋಸ್ಕರ ನಾವು ಬಂದಿದ್ದು. ರಾಜಕಾರಣಿಗಳು ನಾವು ಯಾರು ಮಹಾರಾಜರಲ್ಲ. ಜನ ಕಟ್ಟ ತೆರಿಗೆ ಹಣನ ನಾವು ತೆಗೆದು ಸಮಾಜದ ಮಧ್ಯೆ ಮಧ್ಯವರ್ತಿಗಳ ಕೆಲಸ ಮಾಡಿದೆ ಹೊರತು.
ತಾಲೂಕಿನ ಶ್ರವಣಬೆಳಗೊಳದಲ್ಲಿರುವ ಎಸ್ಎನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ್ದ ಸ್ವಾಗತ ಸಮಾರಂಭದ ವೇಳೆ ದ್ವಿತೀಯ ಪಿಯು ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಕಾಲೇಜಿನ ವತಿಯಿಂದ ಅಭಿನಂದಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿ ಕಾಲೇಜಿಗೆ ಕೀರ್ತಿ ತಂದ ಸೊನಾಲಿ, ಮನೋಜ್ ಹಾಗೂ ಸಿಂಚನಾ ಇವರುಗಳನ್ನು ಅಭಿನಂದಿಸಲಾಯಿತು. ಇದರೊಂದಿಗೆ ಇದೇ ಸಾಲಿನಲ್ಲಿ ತಮ್ಮ ಬೋಧನಾ ವಿಷಯದಲ್ಲಿ ಶೇಕಡಾ ನೂರರಷ್ಟು ಫಲಿತಾಂಶವನ್ನು ತಂದುಕೊಟ್ಟ ಕಾಲೇಜಿನ ಉಪನ್ಯಾಸಕಿಯರಾದ ವೀಣಾ, ನವೀನ್ ಕುಮಾರ್ ಇವರುಗಳನ್ನು ಸಹ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಆದ ಎಸ್ ಜೆ ಸುಧಾ ಜೈನ್ ರವರು ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸಿದರು. ಶ್ರವಣಬೆಳಗೊಳದ ಕೂಷ್ಮಾಂಡಿನಿ ದಿಗಂಬರ ಜೈನ ಮಹಿಳಾ ಸಮಾಜದ ಅಧ್ಯಕ್ಷರು ಹಾಗೂ ಉದ್ಯಮಿಗಳು ಆಗಿರುವ ಮಹಾಲಕ್ಷ್ಮಿ ಪ್ರಮೋದ್ ರವರು ಉಪನ್ಯಾಸಕರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ದಿನೇಶ್ ರವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಎಸ್ಎಸ್ ಡಿಜೆಜಿಪಿ ಸಂಘದ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ಬಬನ್ ಪಿ ದತ್ತವಾಡೆ ಹಾಗೂ ಎಸ್ಎಸ್ ಡಿಜೆಜೆಪಿ ಸಂಘದ ಸದಸ್ಯರಾದ ಶ್ರೇಯಸ್ ಜೈನ್ ಹಾಗೂ ಹೇಮಂತ್ ಜೈನ್, ಮಹಾಲಕ್ಷ್ಮಿ ಪ್ರಮೋದ್, ಸುಧಾ ಜೈನ್ ಹಾಗೂ ಹಿರಿಯ ಉಪನ್ಯಾಸಕರಾದ ಎಂಸಿ ವಿಜಯಕುಮಾರ್ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದಾನಿಗಳಾದ ಮಹಾಲಕ್ಷ್ಮಿ ಪ್ರಮೋದ್, ಸುಧಾ ಜೈನ್ ಇವರುಗಳನ್ನು ಕಾಲೇಜಿನ ವತಿಯಿಂದ ಗೌರವಿಸಲಾಯಿತು. ವಿದ್ಯಾರ್ಥಿಗಳಾದ ಪ್ರಮೋದ್ ಮತ್ತು ಸಿದ್ಧಾಂತ್ ಪ್ರಾರ್ಥಿಸಿದರೆ ಉಪನ್ಯಾಸಕರಾದ ಚಿಕ್ಕದೇವೇಗೌಡ ಸ್ವಾಗತಿಸಿದರು. ಉಪನ್ಯಾಸಕರಾದ ವೀಣಾರವರು ಕಾರ್ಯಕ್ರಮವನ್ನು ನಿರೂಪಿಸಿದರೆ ಉಪನ್ಯಾಸಕರಾದ ದೀಪಾ ವಂದಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಉಪನ್ಯಾಸಕರಾದ ನಂಜುಂಡಸ್ವಾಮಿ, ನವೀನ್ ಕುಮಾರ್, ಆನಂದ್, ಅನನ್ಯ, ದೀಪಾ ಹಾಗೂ ಬೋಧಕೇತರ ಸಿಬ್ಬಂದಿಗಳಾದ ದೇವರಾಜ್, ಶಂಕರೇಗೌಡ, ಸುಶೀಲಮ್ಮ ಇದ್ದರು.
ತಾಲೂಕಿನ ಹಿರಿಸಾವೆ ಹೋಬಳಿ ಮೂಗಿಕೆರೆ ಗ್ರಾಮದಲ್ಲಿನ ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಅವಶ್ಯವಿರುವ ಡೆಸ್ಕ್, ಟೇಬಲ್ಗಳು, ನಲಿ ಕಲಿ ಉಪಕರಣಗಳು ಸೇರಿದಂತೆ ಮಕ್ಕಳಿಗೆ ನೋಟ್ ಪುಸ್ತಕಗಳು, ಕ್ರೀಡಾ ಸಮವಸ್ತ್ರಗಳು, ಟ್ರ್ಯಾಕ್ ಸೂಟ್, ಶಾಲಾ ಬ್ಯಾಗ್ಗಳನ್ನು ಉಡಿಸಲಮ್ಮ ಎಂಟರ್ಪ್ರೈಸಸ್ ವತಿಯಿಂದ ಉಚಿತವಾಗಿ ಕೊಡುಗೆಯಾಗಿ ನೀಡಲಾಯಿತು. ತಾಲೂಕಿನ ಉಡಿಸಲಮ್ಮ ಎಂಟರ್ಪ್ರೈಸಸ್ನವರು ಶಾಲೆಗೆ ಅವಶ್ಯಕತೆ ಇರುವ ಸಲಕರಣೆಗಳನ್ನು ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಎಚ್ ಕೆ ಪಾಂಡು ಹಾಗೂ ಬಿಇಒ ದೀಪಾರವರ ಸಮ್ಮುಖದಲ್ಲಿ ಶಾಲೆಗೆ ಮತ್ತು ಶಾಲಾ ಮಕ್ಕಳಿಗೆ ವಿತರಿಸಲಾಯಿತು. ಈ ವೇಳೆ ಉಪನಿರ್ದೇಶಕರಾದ ಎಚ್ ಕೆ ಪಾಂಡು ಮಾತನಾಡಿ, ಸರ್ಕಾರಿ ಶಾಲೆಗಳಿಗೆ ಸರ್ಕಾರದಿಂದ ಅನೇಕ ರೀತಿಯ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಈ ಸದಾವಕಾಶವನ್ನು ಪೋಷಕರು ಉಪಯೋಗಿಸಿಕೊಂಡು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸಿ ನಿಮ್ಮ ಗ್ರಾಮದ ಶಾಲೆಗಳ ಅಭಿವೃದ್ಧಿಗೆ ಸಹಕರಿಸಿ ಎಂದರು. ಈ ವೇಳೆ ದಾನಿಗಳನ್ನು ಅಭಿನಂದಿಸಲಾಯಿತು. ಉಡಿಸಲಮ್ಮ ಎಂಟರ್ಪ್ರೈಸಸ್ನ ಅಧ್ಯಕ್ಷರಾದ ಸಂತೋಷ್ ಕುಮಾರ್, ರಾಜ್ಯ ಯುವ ಬ್ರಿಗೇಡ್ ಬೆಂಗಳೂರು ಅಧ್ಯಕ್ಷರಾದ ಮಲ್ಲೇಶ್ ಗೌಡ, ನಿರ್ದೇಶಕರುಗಳಾದ ಜಿತೇಂದ್ರ, ಅಶೋಕ್, ರಾಕೇಶ್, ಇಲಾಖೆಯ ಅಧಿಕಾರಿಗಳಾದ B R C Anil Kumar, C R P Manjunath, S D M C ಅಧ್ಯಕ್ಷೆ ಮಣಿ, ಮುಖ್ಯ ಶಿಕ್ಷಕರಾದ ಶ್ರೀಕಾಂತ್, ಸಹಶಿಕ್ಷಕರಾದ ಅಂಬಿಕಾ, ಸದಸ್ಯರುಗಳಾದ ಚೇತನ್ ಕುಮಾರ್, ಪಾಂಡುರಂಗಯ್ಯ, ರೇಣುಕಮ್ಮ, ಮೋಹನ್ ಕುಮಾರ್, ಪೋಷಕರು ಮತ್ತು ಗ್ರಾಮಸ್ಥರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನ ಹಿರಿಸಾವೆಯಲ್ಲಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಜ್ಞ ವೈದ್ಯರ ಕೊರತೆ ನೀಗಿಸುವಂತೆ ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಗಳು ವೈದ್ಯರ ಸೇವೆ ಸಿಗುವಂತೆ ಆಗ್ರಹಿಸಿ ಸಾರ್ವಜನಿಕರು ಮತ್ತು ವಿವಿಧ ಸಂಘಟನೆಗಳ ಮುಖಂಡರಿಂದ ಪ್ರತಿಭಟನೆ. ಜೆಡಿಎಸ್ ಮುಖಂಡ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಎಚ್ ಎನ್ ಲೋಕೇಶ್ ರವರಿಗೆ ಬಿಜೆಪಿ ಸೇರ್ಪಡೆಗೊಳ್ಳುವಂತೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಮುಖಂಡರಿಂದ ಆಹ್ವಾನ. ಸಕಾರಾತ್ಮಕವಾಗಿ ಸ್ಪಂದಿಸಿದ ಲೋಕೇಶ್ ರವರು ಶೀಘ್ರ ಆಪ್ತರ ಸಭೆ ಕರೆದು ತೀರ್ಮಾನವೆಂದ ಅವರು. ಶ್ರವಣಬೆಳಗೊಳದಲ್ಲಿನ ಎಸ್ಎನ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ವರ್ಷದ ಪಿಯು ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.